ಎಲ್ರಿಗೂ ನಮಸ್ತೆ. ಇವತ್ತು ಒಂದು ಅದ್ಭುತವಾದ ರಿಸಲ್ಟ್ ನಮ್ಮ ಹೊಲದಲ್ಲಿ ಬಂದಿದೆ. ಆ ಒಂದು ರಿಸಲ್ಟ್ನ ಎಲ್ಲರಿಗೆ ಶೇರ್ ಮಾಡ್ತಾ ಇದ್ದೀನಿ. ಡಾಕ್ಟರ್ ಬೂಮು ಮತ್ತು ಗ್ರೋತ್ ನೈಂಟಿ ಏಟ್ ಫಸ್ಟ್ದಿಂದ ನಾನು ಯೂಸ್ ಮಾಡಿದ್ದೀನಿ. ಯಾವ ಥರ ಬೆಳೆ ಬಂದಿದೆ ಅಂತೇಳಿ ನೀವು ನೋಡ್ಕೊಳ್ಬೋದು. ಈ ಥರ ಏನಿದೆಲ್ಲ ಡಾಕ್ಟರ್ ಬೂಮ್ ಯೂಸ್ ಮಾಡಿದ್ದೀನಿ, ನೋಡ್ಕೊಳ್ಬೋದು ನೀವು. ಒಂದು ಅತ್ಯದ್ಭುತವಾದ ರಿಸಲ್ಟ್ ಬಂದಿದೆ. ನಾನು ಯಾವ್ದ್ಯಾವುದು ಯೂಸ್ ಮಾಡಿದ್ದೀನಪ್ಪ ಅಂದರೆ growth ninety eight, doctor boom. ಯಾವುದೇ ಯೂರಿಯಾವನ್ನು ನಾನು ಬಳಸಿಲ್ಲ ನಮ್ಮ ಹೊಲಕ್ಕೆ. ಯಾಕೆಂದರೆ ಇವತ್ತು ರೈತರು ಯೂರಿಯಾ ಇಲ್ಲದೆ ಯಾವುದು ಬೆಳೆ ಬರಲ್ಲ ಬರಲ್ಲ ಅಂತ ಹೇಳ್ತಿದ್ರೆ, ಇವತ್ತು ನಮ್ಮ ಹೊಲ ನೀವು ನೋಡ್ಕೊಳ್ಬೋದು. ಗ್ರೋತ್ ನೈಂಟಿ ಏಟು ಮತ್ತು ಡಾಕ್ಟರ್ ಬೂಮು ಇವು ಎರಡನ್ನ ನಾನು ಗೊಬ್ಬರ ರೂಪದಲ್ಲಿ ತಳ ತಳ ಹಂತದಲ್ಲಿ ಕೊಟ್ಟಿದ್ದೀನಿ. ಅತ್ಯದ್ಭುತವಾದ ರಿಸಲ್ಟ್ ಬಂದಿದೆ, ನೀವು ನೋಡಿಕೊಳ್ಬೋದು ಹೊಲ ಎಲ್ಲ. ಒಂದು ಈ ಒಂದು ಪ್ರಾಡಕ್ಟ್ ಏನಪ್ಪ ಅಂತಂತಂದರೆ ನಾವು ಡಿ ಎ ಪಿನೂ ಕೊಟ್ಟಿಲ್ಲ, ಯೂರಿಯಾನೂ ಕೊಟ್ಟಿಲ್ಲ. ಇವೆರಡನ್ನು ಬಿಟ್ಟು ಬರೀ ಡಾಕ್ಟರ್ ಬೂಮನ್ನ ಎಕರೆಗೆ ಎರಡು ಬ್ಯಾಗನ್ನು ಕೊಟ್ಟಿದ್ದೀನಿ. ಆಮೇಲೆ growth ninety eight compulsory mix ಮಾಡಿದ್ದೀನಿ. ಒಂದು ಅತ್ಯದ್ಭುತವಾದ ರಿಸಲ್ಟ್ ನನಗೆ ಸಾಕಷ್ಟು ಇದ್ರ ಒಂದು ಅನುಭವ ಪಡೆದಿದ್ದೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಹೊಲ ಸುತ್ತ ಅಕ್ಕ ಅಕ್ಕಪಕ್ಕದಲ್ಲಿ ಹೊಲಗಳು, ಹತ್ತಿ ಹೊಲಗಳು ಖಾಲಿಯಾಗಿದ್ದಾವೆ. ನಮ್ಮ ಹೊಲ ಏನಪ್ಪ ಅಂತಂದರೆ ಇವತ್ತಿಗೂ ಹಚ್ಚು ಹಸಿರಾಗಿದೆ. ಬೆಳೆನ ನೀವು ನೋಡಿಕೊಳ್ಬೋದು. ಈ ಥರ ಒಂದು ರಿಸಲ್ಟ್ ಇದೆ. ಅದ್ರ ಜೊತೆಯಲ್ಲೇ ನಾನು ಫಸ್ಟ್ ಟೈಮ್ ಡಾಕ್ಟರ್ ಬೂಮ್ ಮತ್ತು ಗ್ರೋತ್ ನೈಂಟಿ ಏಟನ್ನು ಕೊಟ್ಟಿದ್ದೀನಿ. ಅದ್ರ ಪ್ರಿಫರೆನ್ಸ್ ಏನಪ್ಪ ಅಂತಂದರೆ ಬಡ್ಡೆನ ಚೆನ್ನಾಗಿ ಮಾಡಲಿಕ್ಕೋಸ್ಕರ ನೀವು ನೋಡಿಕೊಳ್ಬೋದು. ಬಡ್ಡೆನ ನೋಡಿಕೊಳ್ಬೋದು. ಫಸ್ಟ್ ಗಿಡಗಳು ವೇಟ್ ಆಗಿದೆ ತಡ್ಕೊಳ್ಳೋಕ್ಕೋಸ್ಕರ ಬಡ್ಡೆಗಳನ್ನ ರೆಡಿ ಮಾಡಿದ್ದೀನಿ. ಅದಾದ ನಂತರ ಗಿಡಗಳನ್ನ ಫ್ಲವರ್ ಸೆಟ್ಟಿಗೋಸ್ಕರ ಸ್ಟಿಮ್ಗಳನ್ನ ಯೂಸ್ ಮಾಡಿದ್ದೀನಿ. ಮತ್ತು ಡಾಕ್ಟರ್ ಬೂಮನ್ನ ಮೂರು ಸಲ ಎಕರೆಗೆ ಎರಡು ಬ್ಯಾಗ್ನಂಗೆ ಮೂರು ಸಲ ಡಾಕ್ಟರ್ ಬೂಮ್ನ ಕೊಟ್ಟಿದ್ದೀನಿ. ಆಮೇಲೆ compulsory growth ninety eight mix ಇದೆ. ಅದಾದ ನಂತರ ಗ್ರಾನ್ವಲ್ ಸಹ ಎಕರೆಗೆ ಎರಡು ಬ್ಯಾಗ್ದಂಗೆ ಎರಡು ಟೈಮ್ ಕೊಟ್ಟಿದ್ದೀನಿ. ಇಷ್ಟು ಯೂಸ್ ಮಾಡಿದಾದ್ಮೇಲೆ ನನ್ನ ಮನಸ್ಸಿಗೆ ಒಂದು ಅತ್ಯದ್ಭುತವಾದ ರಿಸಲ್ಟ್ ಬಂದಿದೆ. ನೀವು ಹತ್ತಿ ಹೊಲದಲ್ಲಿ ಎಲ್ಲಾದರೂ ನೋಡಿಕೊಳ್ಬೋದು, ಕಾಯಿ ಸಹ ಅಷ್ಟೇ ಚೆನ್ನಾಗಿ ಸೆಟ್ಟಾಗಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ನೀವು ಸಹ ಡಾಕ್ಟರ್ ಬೂಮನ್ನು ಯೂಸ್ ಮಾಡಿಕೊಳ್ಳ್ರಿ, ಅತ್ಯದ್ಭುತವಾದ ರಿಸಲ್ಟ್ ಇದೆ ಅಂತ ಹೇಳ್ತಾ ನಮ್ಮೆರಡು ಮಾತು ಮುಗಿಸ್ತಿದ್ವಿ. Thank you.